ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಅಮ್ಮನ ಮನೆ ಗೃಹ ಪ್ರವೇಶದ ವಿಡಿಯೋಗಳನ್ನ ಸಾಕಷ್ಟು ನೋಡಿದ್ದೀರಾ, ಮನೇನೂ ಕೂಡ ನೋಡಿ ತುಂಬಾನೇ ಇಷ್ಟಪಟ್ಟಿದ್ದೀರಾ. ಮನೆ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿದ್ದೀರಾ. ಅದನ್ನೆಲ್ಲ ನೋಡಿ ತುಂಬಾನೇ ಖುಷಿಯಾಯಿತು. ಬಂದಿರುವಂಥ ಗಿಫ್ಟ್ನೆಲ್ಲ ಈಗ unboxing ಮಾಡ್ತಾ ಇದ್ದಾರೆ. ಚಿನ್ನಿ, ಏನ್ ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯಾ?
ನಾನು ಗಿಫ್ಟ್ ಓಪನ್ ಮಾಡ್ತಿದ್ದೀನಿ.
ಏನು ಗಿಫ್ಟ್ ಬಂದೈತೆ ನಿಮ್ಗೆ?
ಇಲ್ಲಿ ಕುಹುಪಿಯೋ ಅಂತ.
ಯಾರು ಕುಹುಪಿಹೋ? ಹೌದಾ?
ಓಪನ್ ಮಾಡು.
ನೆಕ್ಸ್ಟ್ ನೇಮ್ ಹೇಳ್ಬೇಕು ನೀನು, ಸುಮ್ಮನೆ ಓಪನ್ ಮಾಡಂಗಿಲ್ಲ.
ದೀಪ.
ಚೆನ್ನಾಗಿರುತ್ತೆ. ಅದೇನಂದ್ರೆ ಸೇಮ್ ದೀಪ ಹಚ್ಚಿರೋ ಥರನೇ ಲೈಟ್.
ಅದೇ ಶೋಕೇಸ್ ಅಲ್ಲಿ ಇದೆಯಲ್ಲ, ಅದು ನಮ್ಮಲ್ಲಿ ನೋಡಿದ್ದೀರಾ?
ದೇವ್ರ ಮನೇಲಿ ಎನಿ ಟೈಮ್.
ದೇವ್ರ ಮನೇಲಿ ಯಾವಾಗ್ಲೂ ದೀಪ ಅದೇ ಹಚ್ಬೇಕಂತೆ.
ಅದು ಸುಮ್ಮನೆ ಇರೋದಷ್ಟೇ, ಮಾಮೂಲಿ ಹಚ್ಚೋದು ಹಚ್ಬೋದು. ಇಲ್ಲ ಇಲ್ಲೇ ಎಲ್ಲಾದ್ರೂ ಇಟ್ಕೋಬೋದು.
ಇದು ಚಾಕು. ಇದು ಯಾರ ಹೆಸರು ಇದು?
ಏ ಮನೋಜ್, ಮನೋಜ್. ಮನೋಜ್ ಯಾರು?
ಸಿಕ್ತು. ಶಿವಪ್ಪ. ಫುಲ್ ಕವರ್.
ಏ, ಅದು ಎತ್ಕೊಳ್ಳಿ, ಗ್ಲಾಸ್ ಏನಾರು ಇದ್ದದು.
ವಾ, ಈ ನಮ್
ಇಲ್ಲಿಡಕ್ ಚೆನ್ನಾಗೈತೆ ಕಣೋ ನಿಂಗ.
ಸಖತ್ತಾಗಿ. ಅಲ್ಲಿ ಅಲ್ಲಿ ಅಲ್ಲಿ.
ಬೇಡ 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 ಬೇಡ. ಹಾಸನ ತಮ್ಮ.
ಏಯ್, ಉಶ್. ಅಲ್ಲಿ ನೋಡಲ್ಲ, ಅಂಕಲ್ ಅಪ್ಪ, ಇಲ್ಲಿ ನೋಡಪ್ಪ ಇಲ್ಲಿ.
ಕುಂಕುಮ ಕಟ್ಟಿರೋದ ಬೆಳ್ಳಿ ಅರ್ಶಿನ ಕುಂಕುಮ.
ಇಟ್ಕೊಂಡ್ವಿ ಈಚೆ. ಸರಿ ಮಾಡೋಣ ಅನ್ಕೊಂಡು ಮಾತಾಡ್ತಾ ಇದ್ವಿ.
ಬಟ್ ಸಂಬಳ ಮಾತ್ರ 25,000 ಬರುತ್ತೆ ಅವ್ನಿಗೆ. ಪ್ರಮೋಟರ್ ಆಗಿದೆ.
ಫೇವ್ರೇಟ್.
ಅಜ್ಜಿ,
ಎಲ್ಲ ಗಿಫ್ಟ್ ಓಪನ್ ಮಾಡ್ತಾರೆ, ನಾನು ಮಾಡ್ತಾ ಇದ್ದೀನಿ.
ನಮ್ಮಮ್ಮ
ಊಟ ಏನ್ ತಿಂದ್ರಿ?
ಅವರೇ
ಆಯ್ತಲ್ಲ ಇವತ್ತು ಒಂದ್ ದಿವಸ ಕೇಳ್ಕೊಂಡ್ರು ಓಡೋದ್ರಲ್ಲ.
ಮಮತಾ ನನ್ನ ಫ್ರೆಂಡ್.
ಇದೇನ್ ಮಾಡೋದು?
ಸರ್, ಅದು ಬೀಗ ಹಾಕೊಂಡು ಮಲ್ಕೊಳ್ಳಿ, ಆ?
ಇಲ್ಲ, ಫೋಟೋ ತಗೋಬೇಕಂತ ಲೈಫ್.
ಅದನ್ನ ಫೋಲ್ಡ್ ಮಾಡ್ಬಿಟ್ಟು ಹಾಕೋಣ.
ಓ, ಲೈನಾಗಿ ಇಟ್ಬಿಟ್ಟು ಆಮೇಲೆ ತಗೋತೀರಾ? ಏನದು ಯಾರು?
Photo frame.
Mamata, Mamata.
ನಮ್ಮ ಅಣ್ಣಗೆ.
ತೆಗಿ ತೆಗಿ ನೀನು.
ತೆಗಿ, ಪರವಾಗಿಲ್ಲ.
ಎಲ್ಲ ಕರೆಕ್ಟಾಗಿ ಅವಳು.
ಅನಿ, ಗೆಸ್ ಮಾಡಿ ಏನಿರ್ಬೋದು?
ಗಣೇಶ.
ಡಿನ್ನರ್ ಸೆಟ್ ಇರ್ಬೋದು. ನೀವೇನು?
ಇದ್ರಲ್ಲಿ ಬರೀ ಪೇಪರ್ ತುಂಬ ಐತೆ.
ಹಂಗಾರೆ ಏನೋ ಶಾಪ್ ಇದೆ.
ಓ, ನಿಮ್ ರೂಮಲ್ಲಿ ಇಟ್ಕೋಬೋದಲ್ವಾ? ನಿಮ್ ಕಬರ್ಡ್.
ಏ, ಸಖತ್ತಾಗಿದೆ.
ಅದಾದ್ರು ಸೇಮ್ ಸೇಮ್.
ಶಾಂತಿ ಐಸ್ಲಿ ಅಂತ.
ಇದೆ, ಇದ್ರಲ್ಲಿ.
ಗುರುಪ್ರಸಾದ್.
ಇದು.
ಇರೋ, ಅಲ್ಲಿ ಓಪನ್ ಮಾಡ್ಬಿಟ್ರು, ಅದನ್ನೇ ಓಪನ್ ಮಾಡಿ.
ಕಾರು.
ಬೆಲ್ಲ ಐಟಮ್ಮ.
ಸಂಗೀತಕ್ಕ ಯಾವಾಗಲೂ ಲೋಟ ಪಾಟ ಟೀಪಾಯ್.
ಅಲ್ಲ, ಕೇಳ್ಬಿಟ್ಟೆ.
ಲಾಸ್ಟ್ ಅಲ್ಲಿ ಎಲ್ಲ ಲೈನಿಗೆ ಇಟ್ಬಿಟ್ಟು ಬುದ್ಧ ಎರಡು ಮೂರು ಗಣೇಶ.
ಇದನ್ನ ಓಪನ್ ಮಾಡಿ ಇವಾಗ ಆಯ್ತು.
ಮೊದಲು ಗುರುಪ್ರಸಾದ್ ಯಾರ ಕಡೆಯವ್ರು ಹೇಳಿ.
ಇಲ್ಲ.
ಸಂಗೀತ.
ಸರಿ ಸರಿ, ಇವಾಗ ಇದನ್ನ ಓಪನ್ ಮಾಡಿ.
ಹೇಳ್ತಿಲ್ವಾ?
ಗಣೇಶ.
ದೊಡ್ಡಮ್ಮನ್ಗೆ.
ಅನಿ, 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 ಇದನ್ನೆಲ್ಲ ಓಪನ್ ಮಾಡಿ.
ನಿಮ್ ರೂಮಲ್ಲಿ ಇಟ್ಕೊಳ್ಳಿ.
ಅದು ಶೋಪೀಸೇ.
ಆಲ್ಮೋಸ್ಟ್ ಎಲ್ಲ ಅದೇ ತರನೇ ಕೊಡ್ತಾ ಇದೆ ಇಟ್ಕೊಳಕ್ ಮನೆಯಲ್ಲಿ.
ಲೈಟ್ ಬರುತ್ತೆ ಕಮ್ಮ.
ಲೈಟ್ ಬರುತ್ತೆ.
ಬಾಕ್ಸಸ್ ಒಂದು ನಂಗೆ ಇಟ್ಕೊಳ್ಳಿ ಮಮ್ಮ ನೀವು.
100% ಅವ್ರ ಮನೆ ಗುರುಪ್ರವೇಶಕ್ಕೆ ಬಂದಿರೋದೇ.
ಏನೋ ಫೋಟೋ ಫ್ರೇಮ್ ಅಂತ ಐತೆ ಹೆಸರು.
ಅನ್ಸುತ್ತೆ ಹಂಗಾರೆ.
100%.
ಇದನ್ನೇ ಇಲ್ಲೆಲ್ಲಾರು ಹಾಕ್ಬೋದು.
ಚೆನ್ನಾಗೈತೆ, ತೋರ್ಸು ಮಾಮೂಲಿ.
ಹಾ, ಇರಮ್ಮ ಇರಮ್ಮ.
ನಮ್ಮ ಮನೆ ಆಪೋಸಿಟ್ ಅಲ್ಲೂ ಹಾಕ್ಬೋದು ಅಣ್ಣ.
ಅಲ್ಲಿ ಚೆನ್ನಾಗಿರುತ್ತೆ.
ಉಲ್ಟಾ ಮಾಡಿ.
ಅಟ್ಲೀಸ್ಟ್ ಬಾಕ್ಸ್ ಹಿಂಗಾದ್ರೂ.
ಗ್ಲಾಸ್ ಪೇಂಟಿಂಗ್ ತರ ಇದೆ.
ಹಾ.
ಬಟ್ ಚೆನ್ನಾಗಿದೆ.
ವಿಘ್ನ ವಿನಾಶಕ.
ಇಷ್ಟ ಆಯ್ತು ಗಣೇಶ.
ನನಗೆ.
ನನಗೆ.
ಹಂಗೆ ಮೇಲೆತ್ತ. ನಮ್ಮ ಅಮ್ಮನ ಗಣೇಶ ಯಾವಾಗ್ಲೂ ಇಷ್ಟ ಆಗುತ್ತೆ, ಆಲ್ ಟೈಮ್ ಫೇವ್ರೇಟ್.
ಅನಿ ತೆಗಿತಾಳಲ್ಲ, ಸೇಮ್.
ಕ್ಲಾಕ್ ಇರ್ಬೋದು.
ಓಹೋ, ಪರವಾಗಿಲ್ಲ.
ಶಿವ, ಬಸವ,
ಡಮರುಗ, ಬಸವ, ನಮ್ ಬೀರಪ್ಪನು ಬಂದ್ಬಿಟ್ರಲ್ಲಪ್ಪ.
ರುದ್ರಾಕ್ಷಿ.
ಗಣಪತಿ, ಗಣಪತಿ, ಎಲ್ಲ ಗಣಪತಿ ಗಣಪತಿ.
ಓ ನಿಧಾನ ಆಯ್ತು.
ಓ, ನಿಮ್ ರೂಮಲ್ಲಿ ಹಾಕೋಬಹುದು.
ಇದ್ರ ಜೊತೆಗೆ ಒಂದಷ್ಟು ಬೆಳ್ಳಿ ಐಟಮ್ಗಳು ಕೂಡ ಬಂದಿತ್ತು. ಬೆಳ್ಳಿ ಕಳಸದ ಚೆಂಬು, ಬೆಳ್ಳಿ ತಟ್ಟೆ, ದೀಪಾಲೆ ಕಂಬ ಮತ್ತೆ ಲಕ್ಷ್ಮೀ ದೇವಿಯ ಮೊಗಸಿರಿ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಒಂದು ವಾಟರ್ ಪ್ಯೂರಿಫೈ ತುಂಬ ಚೆನ್ನಾಗಿತ್ತು. ಬೆಳ್ಳಿ ಐಟಮ್ ಎಲ್ಲ ಪೂಜೆಗಿಟ್ಟಿದ್ರಿಂದ ನಿಮಗೆ ತೋರಿಸೋದಿಕ್ಕಾಗಲಿಲ್ಲ, ಬರೀ ಫೋಟೋ ಮಾತ್ರ ತೋರಿಸ್ತಾ ಇದ್ದೀನಿ. ಎಲ್ಲ ಗಿಫ್ಟ್ ಐಟಮ್ಗಳನ್ನು ಕೂಡ ನೋಡಿ ನಿಮ್ಗೆ ಏನು ಅನ್ನಿಸ್ತು, ಯಾವುದು ತುಂಬ ಇಷ್ಟ ಆಯಿತು? ಈ ಹಿತ್ತಾಳೆ ದೀಪಗಳು ಎಲೆಕ್ಟ್ರಿಕ್ ದೀಪಗಳು, ಇದನ್ನ ಬೆಡ್ ಲೈಟ್ ಆಗಿ ಕೂಡ ಯೂಸ್ ಮಾಡ್ಕೋಬಹುದು. ಮತ್ತೆ ಬಟ್ಟೆ ಅಂಗಡಿಗಳಲ್ಲಿ, ಟೈಲರ್ ಶಾಪ್ಗಳಲ್ಲಿ ತುಂಬಾನೇ ಯೂಸ್ ಆಗುತ್ತೆ. ದೀಪಗಳನ್ನ ಹಚ್ಚಿದಾಗ ಸ್ವಲ್ಪ ಭಯ ಇರುತ್ತೆ, ಏನಾಗುತ್ತೋ ಏನೋ ಅಂತ. ಆದರೆ ಈ ಥರ ಎಲೆಕ್ಟ್ರಿಕ್ ದೀಪ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ನಮ್ಮ ಅಂಗಡಿಯಲ್ಲೂ ಕೂಡ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಲ್ಲ ಶೋಪೀಸ್ಗಳು ಕೂಡ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಇದರಲ್ಲೆಲ್ಲ ಕೂಡ ಅತಿ ಹೆಚ್ಚಾಗಿ ಬಂದಿರೋದು ಗಣಪತಿನೇ. ಗಣಪತಿ ವಿಗ್ರಹಗಳು, ಫೋಟೋಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದಕ್ಕಿಂತ ಒಂದು ಗಣೇಶ ಅಂತೂ ತುಂಬ ಮುದ್ದಾಗೇನೆ ಇತ್ತು. ನಮ್ಮಮ್ಮನಿಗಂತೂ ಗಣೇಶ ತುಂಬ ಇಷ್ಟ ಆಗುತ್ತೆ. ನಮ್ಮಮ್ಮ ತುಂಬ ಇಷ್ಟಪಟ್ಟು ತುಂಬಾನೇ ಪೂಜೆ ಮಾಡುವಂಥ ದೇವರು ಗಣೇಶ ಅಂತ ಹೇಳ್ಬೋದು. ನಮ್ಮಮ್ಮನ ಪ್ರತಿಯೊಂದು ಭಾವನೆಗೆ ಸ್ಪಂದಿಸುವಂಥ ದೇವರು ಗಣೇಶ. ಆ ನಂಬಿಕೆ ನಮ್ಮಮ್ಮನಿಗೆ ತುಂಬಾನೇ ಜಾಸ್ತಿ. ಮನೆ ತುಂಬ ಬೇಕಾದರೂ ಗಣಪತಿಯನ್ನೇ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಅಷ್ಟೊಂದು ಇಷ್ಟ ನಮ್ಮಮ್ಮನಿಗೆ ಗಣೇಶ ಅಂದ್ರೆ. ಸಂಕಷ್ಟಹರ ಚತುರ್ಥಿ ವ್ರತನೂ ಕೂಡ ಅಷ್ಟೇ, ನೀರನ್ನು ಸಹ ಕುಡಿದ ಹಾಗೆ ಉಪವಾಸ ಮಾಡ್ತಾ ಅವರು ವ್ರತ ಮಾಡ್ತಾರೆ. ವಿಡಿಯೋ ನೋಡುವಾಗ ಸ್ವಲ್ಪ ಗಲಾಟೆ ಜಾಸ್ತಿ ಆಯಿತು ಅಂತ ನಿಮಗೆ ಅನ್ನಿಸ್ತೇನೋ? ಮನೆ ತುಂಬ ಜನ ಸೇರಿದಾಗ, ಮಕ್ಕಳು ಮರಿ ಅಂತ ಇದ್ದಾಗ ಹೀಗೆ ಅಲ್ವಾ, ಅವರ ಖುಷಿನಲ್ಲಿ ತುಂಬ ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾರೆ. ವಾಯ್ಸ್ ಎಲ್ಲ ನ್ಯಾಚುರಲ್ ಆಗಿ ಇರಲಿ ಅಂತ ನಾನು ಅದನ್ನು ಹೆಚ್ಚಾಗಿ ಎಡಿಟ್ ಮಾಡೋದಿಕ್ಕೆ ಹೋಗಲಿಲ್ಲ. ಫೈನಲ್ ಆಗಿ ನೋಡಿ, ಇಷ್ಟೆಲ್ಲ ಐಟಮ್ ಕೂಡ ನಮಗೆ ಉಡುಗೊರೆಯಾಗಿ ಬಂದಿದೆ. ಈಗ ಇದನ್ನೆಲ್ಲ ಹೇಗೆ ಇಡಬೇಕು, ಯಾವ ರೀತಿ ಆರ್ಗನೈಸ್ ಮಾಡಬೇಕು ಅನ್ನೋ ಡಿಸ್ಕಷನ್ ನಡೀತಾ ಇದೆ. ಎಲ್ಲರೂ ಇದ್ದಾಗಲೇ ಈ ಕೆಲಸನೂ ಆಗೋಗ್ಬಿಟ್ರೆ ಅವ್ರವ್ರ ಐಡಿಯಾ ಪ್ರಕಾರ ಕರೆಕ್ಟಾಗಿ ಜೋಡಿಸ್ಕೋಬಹುದು. ಮನೆ ಕೀನು ಕೂಡ ಈ ರೀತಿ ಪ್ಯಾಕ್ ಮಾಡಿ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಈ ಬಾಕ್ಸ್ ನನಗಂತೂ ತುಂಬಾನೇ ಇಷ್ಟ ಆಯಿತು. ಈ ಪುಟ್ಟ ವಿಡಿಯೋ ನೋಡಿ ನಿಮ್ಗೆ ಹೇಗೆ ಅನ್ನಿಸ್ತು? ನಮ್ಮ ಖುಷಿನ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀವಿ ಅಷ್ಟೇನೆ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?